ನಮಸ್ತೆ ಮಿತ್ರರೇ, ಹಾಯ್ ಹಲೋ. ಬೆಳೆ ಉತ್ಪಾದನೆಯಲ್ಲಿ ನಾವುಗಳು ದಿನನಿತ್ಯ ಹೊಸ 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 ಚಾಲೆಂಜ್ಗಳನ್ನು ಎದುರಿಸ್ತಲೇ ಇರ್ತೀವಿ. ಬಹಳ ಮುಖ್ಯವಾಗಿ ಇದು ಈ ವರ್ಷದಲ್ಲಂತೂ ವಿಪರೀತ ಮಳೆಯಾಗಿ ರೋಗಗಳಿಂದ ತುಂಬ ಬೆಳೆಗಳಿಗೆ ಹಾನಿಯಾಗಿದೆ. ಎಂಥ ಅನಿವಾರ್ಯ ಪರಿಸ್ಥಿತಿ ಅಂದರೆ, ಅದರಲ್ಲೂ ಹೂವಿನ ಬೆಳೆಗಳಲ್ಲಿ ನೋಡಿ, ಕಳೆದ ಬಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಷ್ಟು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದವ್ರಿಗೆ ಸತತವಾಗಿ ಮಳೆ ಬೀಳೋಕ್ಕೆ ಶುರುವಾಗಿ ಬೆಲೆ ಸಿಗಲಿಲ್ಲ, ಕ್ವಾಲಿಟಿ ಕಡಿಮೆ ಆಗಿ. ಈಗ ಮತ್ತೆ ಗೌರಿ ಗಣೇಶ ಹಬ್ಬದಲ್ಲಿ ಒಳ್ಳೆ ಬೆಲೆ ನಿರೀಕ್ಷೆ ಇದ್ದವ್ರಿಗೆ ಮತ್ತೆ ಮಳೆ ಹಿಡ್ಕೊಂಡಿದೆ. ಇಂಥ ಚಾಲೆಂಜಸ್ ಬೆಳೆ ಫೇಲ್ ಆಗೋದಕ್ಕೆ ಮುಖ್ಯವಾದ ಕಾರಣ ರೋಗಗಳಾದರೆ, ಕೆಲವು ಕೀಟಗಳು ಇನ್ನಿಲ್ಲದಂತೆ ಹಾನಿ ಮಾಡ್ತಾವೆ ನಿರಂತರವಾಗಿ. ಕೆಲವು ಹೆಸರುಗಳು ಹೇಳ್ತೀನಿ ನೋಡಿ. ಸಕ್ಕಿಂಗ್ ಪೆಸ್ಟ್ಸ್ ಅಂತ ಕರಿತೀವಿ, ರಸಾಯನ ಕೀಟಗಳು ಯಾವುದು? ಏಫಿಡ್ಸ್, ಗುಲಾಬಿನವ್ರಿಗೆ ಗೊತ್ತಿರ್ತಕ್ಕಂಥದ್ದು ಇತ್ತೀಚೆಗೆ scale insects, mealybugs, thrips, white flies, leaf hoppers, jassids, mites, ಎಷ್ಟು ಥರದ ರಸಾಯನ ಕೀಟಗಳಿದ್ದಾವೆ ಅಂದರೆ ಇದು ತುಂಬಾ ಚಾಲೆಂಜ್ ಆಗ್ತಾ ಇದೆ ನಮಗೆ ಹತೋಟಿ ಮಾಡಲಿಕ್ಕೆ. ನೋಡಿ, ಇವೆಷ್ಟು ಪವರ್ಫುಲ್ ಅಂದರೆ ಬೆಳೆನ ಸಂಪೂರ್ಣವಾಗಿ ಆಹುತಿ ತಗೊಳ್ತವೆ. ಕ್ವಾಲಿಟಿನಲ್ಲಾಗಲಿ ಕ್ವಾಂಟಿಟಿನಲ್ಲಾಗಲಿ. ಕ್ವಾಲಿಟಿ ಇರಲ್ಲ, ನಾವು ಇಳುವರಿ ಕಡಿಮೆ ಆಗುತ್ತೆ, ಬಂದಿರೋದನ್ನು ಕ್ವಾಲಿಟಿ ಇರಲ್ಲ ಅಂತ ಹೇಳ್ಬೋದು. ಒಂದು ಉದಾಹರಣೆ ನೋಡ್ತೀನಿ ನೋಡಿ, ನೀವು ರಿಪೋರ್ಟ್ಗಳಲ್ಲಿ ಸಿಗ್ತದೆ, ಗೂಗಲ್ ಸರ್ಚ್ ಮಾಡಿದರೆ. ಎರಡು ಸಾವಿರದ ಹದಿನೈದನೇ ಹಂಗಾಮಿನಲ್ಲಿ ಪಂಜಾಬ್ನ ಮಾಲ್ವಾ ಪ್ರದೇಶದಲ್ಲಿ ಹತ್ತಿ ಬೆಳೆಗೆ ಬಿಳಿ ನೊಣಗಳು, ವೈಟ್ ಫ್ಲೈಸ್ ಇನ್ನಿಲ್ಲದಂತೆ ಹಾನಿ ಮಾಡಿದ್ವು. ಎಷ್ಟು ಅಂದರೆ ಸುಮಾರು ಎಂಟು ಲಕ್ಷ ಎಕರೆಗಿಂತ ಹೆಚ್ಚು ಪ್ರದೇಶದಲ್ಲಿ ಬೆಳೆನ ತೀವ್ರವಾಗಿ ಹಾನಿ ಮಾಡಿದವು. ಮೂರನೇ ಎರಡು ಭಾಗ ಬೆಳೆ ನಷ್ಟ ಆಯಿತು. ಇದರ ಅಂದಾಜು ನಷ್ಟ ಎಷ್ಟು ಗೊತ್ತಾ? ನಾಲ್ಕು ಸಾವಿರದ ಇನ್ನೂರು ಕೋಟಿ ಅಂತ ಹೇಳ್ಬೋದು. ಈ ತೀರಾ ಇತ್ತೀಚೆಗೆ ನಾನೇ ಒಂದೆರಡು ಮೂರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ರಿಪೋರ್ಟ್ ತೋರಿಸಿದ್ದೆ. ಕಳೆದ ವರ್ಷ ಪಾರ್ಲಿಮೆಂಟ್ ರಾಜ್ಯಸಭೆಯಲ್ಲಿ ಕೂಡ ಡಿಸ್ಕಷನ್ ಆಗಿದ್ದು, ನಮ್ಮ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡು ಭಾಗದಲ್ಲಿ ಮೆಣಸಿನಕಾಯಿ ಬೆಳೆಗಳು ಈ ಥ್ರಿಪ್ಸಿಂದ, ಇನ್ವೇಸಿವ್ ಥ್ರಿಪ್ಸ್ ಅಂತ ಏನು ಕರೆದ್ವಿ, ಇದರಿಂದ ಎಷ್ಟು ಹಾನಿ ಆಗೋಯ್ತು. ಎಷ್ಟೋ ರೈತರು ರೋಟಿ ರೋಟ್ರಿ ಓಡಿಸಿದ್ದು ನೀವು ಚಾನಲ್ಗಳಲ್ಲಿ ನೋಡಿರ್ತೀರಿ, ಸೋಷಿಯಲ್ ಮೀಡಿಯಾಗಳಲ್ಲಿ. ಎಷ್ಟು ಪವರ್ಫುಲ್ ಅಲ್ವಾ ಈ ಇನ್ಸೆಕ್ಟ್ಗಳು. ಸೊ ರೈತರು ಇದರ ಹತೋಟಿಗೆ ತುಂಬ ನಿರೀಕ್ಷೆಯಲ್ಲಿದ್ದರು, ಯಾವುದಾದ್ರೂ ಪ್ರಾಡಕ್ಟ್ ಬರುತ್ತಾ ಅಂತ. ಯಾವುದೇ ರಂಗದಲ್ಲಿದ್ದಾಗ ಆಗಲಿ, ಈ ರಂಗ ಅಂತಲೇ ಅಲ್ಲ, ಈ ಥರ ಒಂದು ಲ್ಯಾಕ್ಯುನ ಇದ್ದಾಗ ಕಳಪೆ ವಸ್ತುಗಳು, ಆಮೇಲೆ ಇದರಲ್ಲೇ ಒಂದು ವ್ಯಾಪಾರ ಸೃಷ್ಟಿ ಮಾಡ್ಕೊಳ್ತಕ್ಕಂಥ ಕಳ್ಳಕಾಕರು ಅಂತ ಏನು ಕರಿಬೋದು, ಅಂಥವ್ರ ನುಸುಳಿಕೆ ಸ್ಟಾರ್ಟ್ ಆಯಿತು. ನೀವು ಇನ್ನಿಲ್ದಂತೆ ಈಗ ಬಳಸ್ತಾ ಇದ್ದೀರಿ, ಯಾಕಂದರೆ ಅದು ಅನಿವಾರ್ಯ ಆಗೋಗ್ಬಿಟ್ಟಿದೆ ನಿಮಗೆ. ಇದರಲ್ಲಿ ರೆಗ್ಯುಲರಾಗಿ ಬರ್ತಾ ಇಲ್ಲದೆ ಇರೋದ್ರಿಂದ ಅನೇಕ ಕೆಲವು ಯಾವುದು ಬಚ್ಚಿಟ್ಕೊಂಡು ಕೊಡೋದಾಗಿರ್ಬೋದು, ಕೌಂಟ್ರಲ್ಲಿ ಬಿಲ್ ಮಾಡದೆ ಕೊಡದೇ ಇರತಕ್ಕಂಥ ಪದಾರ್ಥಗಳನ್ನ ಬಳಸ್ತಾ ಇದ್ದೀರಿ. ಅದು ನಿಮ್ಮ ವರ್ಷನ್ ಪ್ರಕಾರ ಅದು ನಿಮಗೆ ರಿಸಲ್ಟ್ ಬರ್ತಾ ಇದೆ. ಅದು ಏನು ಅಂತ ಹೇಳೋದಾದರೆ ಸಂಕ್ಷಿಪ್ತವಾಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಒಂದು ಪ್ರಾಡಕ್ಟಲ್ಲಿ ಒಂದು ಐದು ಆರು ಎಂಟು ಮಾಲಿಕ್ಯೂಲ್ಗಳಾಗಿತ್ತು ಇದೆ ಇನ್ಸೆಕ್ಟಿಸೈಡು, ಅವೈಜ್ಞಾನಿಕವಾಗಿ ಸುರಿದಿರ್ತಕ್ಕಂಥದ್ದು, ಗ್ರೋತ್ ಪ್ರಮೋಟರ್ ಆಗಿರ್ತಕ್ಕಂಥದ್ದು. ನಿಮ್ಗೆ ಅದು ರಿಸಲ್ಟ್ ಬಂದಿದೆ ಅನಿಸುತ್ತೆ.
ಆದರೆ ಕೀಟಗಳನ್ನು ಇನ್ನೂ ಹೆಚ್ಚು ಬಲಶಾಲಿ ಮಾಡಿಸ್ತಾ ಹೋಗ್ತಾ ಇದ್ದೀವಿ, ರೋಗ ನಿರೋಧಕತೆಯನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೀವಿ. ಈ ಥರ ಅನಿವಾರ್ಯ ಪರಿಸ್ಥಿತಿಗೆ ನಾವು ಬಂದುಬಿಟ್ಟಿದ್ದೀವಿ ಅಂತ ಹೇಳ್ಬೋದು ರೈತಾಪಿ ವರ್ಗದವರು. ಆದರೆ ನಾನು ಅನೇಕ ಸಾರಿ ಕ್ವಶನ್ ಕೇಳಿದ್ದೆ, ಆ ಥರ ಮಾಡೋದಾದರೆ ಅನೇಕವನ್ನು ಮಿಶ್ರ ಮಾಡಿ ಕಂಪ್ನಿಯವರು ಯಾಕೆ ಮಾಡ್ತಾ ಇರಲಿಲ್ಲ ಅನ್ನೋದೊಂದು ಕ್ವಶನ್ ಇತ್ತು. ನೋಡಿ, ಅದನ್ನು ಯಾಕಂದರೆ ಯಾವುದೇ ಒಂದು ಹೊಸದು ಬರಬೇಕು ಅಂದರೆ ಅಲ್ಲಿ ಅಗತ್ಯ ಇರಬೇಕು. ಈ ಅಗತ್ಯ ಕಂಡಿದ್ದಕ್ಕೆ ನಿರಂತರವಾಗಿ ವಿಜ್ಞಾನಿಗಳು, ಸೈಂಟಿಸ್ಟ್ಗಳ ಒಂದು ಸಂಶೋಧನೆಯಿಂದ ನೀವೇನೀಗ ಬಳಸ್ತಾ ಇದ್ದೀರಿ ಆ ರೀತಿ ಇಲ್ಲಿವರೆಗೂ ಎರಡು ಕೀಟನಾಶಕ, ಎರಡು ರೋಗನಾಶಕ ಕಾಂಬಿನೇಷನಲ್ಲಿ ಇದ್ದಿರ್ತಕ್ಕಂಥ ಪ್ರಾಡಕ್ಟ್ಗಳು ಬಂದಿತ್ತು. ಈಗ ಪ್ರಪ್ರಥಮ ಬಾರಿಗೆ C I B approved, central insecticide ಬೋರ್ಡಿಂದ approve ಆಗಿರ್ತಕ್ಕಂಥದ್ದು, ನಾವು ನಮ್ಮ ಮಿತ್ರ ಕೀಟಗಳಿಗೆ ಹಾನಿ ಮಾಡ್ದಂಗೆ ಸೇಫ್ ಇನ್ಸೆಕ್ಟಿಸೈಡು ಮೂರು ಮಾಲಿಕ್ಯೂಲ್ ಇರ್ತಕ್ಕಂಥದ್ದು ಒಂದು ಮಾರ್ಕೆಟ್ಗೆ ಬಂದಿದೆ ಈಗ. ಇದನ್ನೇ ನಾನು ಯಾವಾಗಲೂ ಕೇಳ್ತಾ ಇದ್ದಿದ್ದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬರ್ತವೆ. ಇದು ಗ್ಯಾರಂಟಿಯಾಗಿ ನಂಬಬಹುದು, ನಿಮಗೆ ಬಿಲ್ಲಾಗಿ ಸಿಗ್ತದೆ ಕೌಂಟ್ರುಗಳಲ್ಲಿ, ಗೌರ್ಮೆಂಟಿಂದ ಅಪ್ರೂವ್ ಆಗಿರ್ತಕ್ಕಂಥದ್ದು. ಆ ಥರದ್ದು ಒಂದು ಕಳೆದ ವರ್ಷ ಬೆಸ್ಟ್ ಕ್ರಾಪ್ ಸೈನ್ಸ್ ಲಿಮಿಟೆಡ್ನವರು, ಬೆಸ್ಟ್ ಅಗ್ರಿ ಲೈಫ್ ಅಂತಲೂ ಇದೆ, ಅವರೊಂದು ಮಾಲಿಕ್ಯೂಲನ್ನು ಮಾರ್ಕೆಟಿಗೆ ತಂದರು. ಈ ವರ್ಷ J U agri science private ಲಿಮಿಟೆಡ್ನವರು ಅದನ್ನು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಈಗ ಆ ಪ್ರಾಡಕ್ಟ್ ಬಗ್ಗೆ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ಇಂಟ್ರೊಡಕ್ಷನ್ ಕೊಟ್ಟಿದ್ದು ಅದೇ ಕಾರಣಕ್ಕಾಗಿಯೇ. ನೋಡಿ, ಅದರಲ್ಲಿ ಇರತಕ್ಕಂಥ ಪ್ರಪ್ರಥಮ ಬಾರಿಗೆ ಅಂತ ಹೇಳ್ಬೋದು ಇಂಡಿಯಾದಲ್ಲಿ ಮೂರು ಇನ್ಸೆಕ್ಟಿಸೈಡ್ ಮಾಲಿಕ್ಯೂಲು ಒಂದರಲ್ಲೇ ಕೊಡ್ತಕ್ಕಂಥದ್ದು. ಅವು ಒಂದೊಂದು ತುಂಬ ಪ್ರಭಾವ ಪ್ರಭಾವಶಾಲಿಯಾಗಿರ್ತಕ್ಕಂಥವು. ನನ್ನ ಹೆಸರು ಹೇಳ್ತೀನಿ, ಗೊತ್ತಾಗುತ್ತೆ. ಜೊತೆಗೆ ಮೂರು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಮೋಡ್ ಆಫ್ ಆ್ಯಕ್ಷನ್ ಅಂತ ಹೇಳ್ಬೋದು. ಒಂದನೇದು ಪೈರಿಪ್ರಾಕ್ಸಿಫೆನ್, ಇದು ಪೈರಥ್ರಾಯ್ಡ್ ಗುಂಪಿಗೆ ಸೇರಿರ್ತಕ್ಕಂಥದ್ದು. ಎಫ್ ಎಮ್ ಸಿ ಕಂಪ್ನಿಯಲ್ಲಿ ಅಮ್ಯಾಡಿಸ್ ಅಂತ ಇದೆ, ಧನುಕಾದಲ್ಲಿ ಬುಲಾನ್ ಅಂತ ಇದೆ, ರೋಸ್ನರೆಲ್ಲ ಸುಮಾರು ಜನ ಬಳಸಿರ್ತೀರಿ ಇದನ್ನು ನೀವು. ಜೊತೆಗೆ ಇನ್ನೊಂದು ಇದು ಕಾಂಟ್ಯಾಕ್ಟ್ ಮತ್ತು ಸ್ಟಮಕ್ ಆ್ಯಕ್ಷನಿಂದ ಕೆಲಸ ಮಾಡ್ತಕ್ಕಂಥದ್ದು. ಇನ್ನೊಂದು ಪವರ್ಫುಲ್ ಮಾಲಿಕ್ಯೂಲು ಡಿನೋಟಿಫ್ಯೂರಾನ್, ಸುಮಾರು ಜನಕ್ಕೆ ಗೊತ್ತಿದೆ, ಪಿ ಐ ಕಂಪ್ನಿನ ಓಶಿನ್ ಬಳಸಿರ್ತೀರಿ ನೀವು. ಇದು ಟೋಕನ್ ಅನ್ನೋ ಹೆಸರಿನಲ್ಲಿ ಇಂಡೋಫಿಲ್ ಕಂಪ್ನಿನಲ್ಲಿದೆ, ಸಿಂಬೋಲಾ ಅನ್ನೋ ಹೆಸರಿನಲ್ಲಿ ಬೇಯರ್ ಕಂಪ್ನಿನಲ್ಲಿದೆ. ಇದನ್ನೀಗಾಗಲೇ ಬಳಸಿರ್ತೀರಿ. ಇದು ಒಂದು ಪವರ್ಫುಲ್ ಮಾಲಿಕ್ಯೂಲು. ಇದು ಸಿಸ್ಟಮಿಕ್ ಅಂಡ್ ಟ್ರಾನ್ಸ್ಲಾಮಿನಾರ್ ಆ್ಯಕ್ಷನ್ ಇರ್ತಕ್ಕಂಥ ಒಂದು ಮಾಲಿಕ್ಯೂಲು. ಇನ್ನೊಂದು ತುಂಬ ರೈತರಿಗೆ, ವ್ಯವಸಾಯ ಮಾಡೋ ರೈತರಿಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಡಯಫೆಂಥ್ಯೂರಾನ್. ಪೆಗಾಸಸ್ ಅಂದರೆ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತದೆ. ಇದು ಎಂಥ ಪವರ್ಫುಲ್ ಇನ್ಸೆಕ್ಟಿಸೈಡ್ ಮಾಲಿಕ್ಯೂಲ್ ಅಂತ ನಮ್ಗೆ ಗೊತ್ತಾಗಿದೆ. ಇದು ಒಂದು ಡಿಫ್ರೆಂಟ್ ಮೋಡ್ ಆಫ್ ಆ್ಯಕ್ಷನ್ ಇರ್ತಕ್ಕಂಥದ್ದು. ಯಾವುದು? ಪೆಗಾಸಸ್ ಡಯಾಫೆಂಥ್ಯೂರಿಯನ್ ಅಂದರೆ it degrades into urea compound ಅಂತ ಹೇಳ್ಬೋದು ವರ್ಕ್ ಮಾಡಲಿಕ್ಕೆ. ಇದ್ರ ಜೊತೆಗೆ ಫೈಟೋಟಾನಿಕ್ ಎಫೆಕ್ಟ್ ಇರ್ತದೆ ಇದು.
ಫೈಟೋಟಾಕ್ಸಿಕ್ ಅಲ್ಲ, ಫೈಟೋಟಾನಿಕ್. ಗಿಡದ ಮೇಲೆ ತುಂಬ ಅನುಕೂಲಕರವಾದ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ಬೋದು. ಪೈರಿಪ್ರಾಕ್ಸಿಫೆನ್ ಏಯ್ಟ್ ಪರ್ಸೆಂಟ್ ಇರ್ತಕ್ಕಂಥದ್ದು, ಡಿನೋಟಿಫ್ಯುರಾನ್ ಫೈವ್ ಪರ್ಸೆಂಟ್ ಇರ್ತಕ್ಕಂಥದ್ದು, ಡಯಫೆಂಥ್ಯೂರಾನ್ ಹದಿನೆಂಟು ಪರ್ಸೆಂಟ್ ಇರ್ತಕ್ಕಂಥದ್ದು. ಇದನ್ನು ಮೂರನ್ನು ಸೇರಿಸಿ S C formulation, soluble concentration ಫಾರ್ಮ್ನಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಪ್ರಾಡಕ್ಟು ಇವತ್ತು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ತ್ರಿದೇವ್ ಅಂತ ಹೇಳ್ಬಿಟ್ಟು. ನೋಡಿ, ತ್ರೀ ಇದೆ. I think ಸಿನಿಮಾನ ಹಿಂದಿ ಸಿನಿಮಾ ಇರಬೇಕು ತ್ರಿದೇವ್ ಹೆಸರಲ್ಲಿ. ನೀವು ಎಷ್ಟೋ ಜನ ಸಿನಿಮಾ ನಟರ ಅಭಿಮಾನಿಗಳಿರ್ತೀರಿ. ಹೀರೋ ಸಿಂಗಲ್ ಆ್ಯಕ್ಷನ್ ಒಂಥರ ಆದರೆ ಡಬಲ್ ಆ್ಯಕ್ಷನ್ ಒಂಥರ ಎಫೆಕ್ಟ್ ಆಗ್ತದೆ. ತ್ರಿಬಲ್ ಆ್ಯಕ್ಷನ್ ಮಾಡಿ ಫೈಟ್ ಮಾಡಿದಾಗ, ದುಷ್ಟರನ್ನ ಸಂಸ ಸಂಹಾರ ಮಾಡಿದಾಗ ಕ್ಲೈಮ್ಯಾಕ್ಸಲ್ಲಿ ಎಷ್ಟು ಎಂಜಾಯ್ ಮಾಡ್ತೀರಲ್ವ, ಹಾಗೆ ಮೂರು ವಿಭಿನ್ನ ಕೀಟನಾಶಕಗಳು ಮಾಲಿಕ್ಯೂಲ್ಗಳು ಒಂದೇ ಸಾರಿ ಈ ರಸ ಹೀರುವ ಎಂಟೈರ್ ಒಂದು ಬಹುತೇಕ ರಸ ಇರುವ ಕೀಟಗಳ ಮೇಲೆ ಪ್ರಹಾರ ಮಾಡಿದಾಗ ನಿಮ್ಮ ಬೆಳೆ ಎಷ್ಟು ಆರೋಗ್ಯವಾಗಿ ಬೆಳಿಬೋದು ಯೋಚನೆ ಮಾಡಿ ಫ್ರೆಂಡ್ಸ್. ನೋಡಿ, ಈ ಮೂರು ಮಾಲಿಕ್ಯೂಲ್ ಇರೋದ್ರಿಂದ ನೀವು almost all it one stop solution for all sucking pest ಅಂತ ಹೇಳ್ಬೋದು ಇದನ್ನು. First Indian product with three way insecticide combination ಅಂತ ಹೇಳ್ಬೋದು. It can effectively control entire sucking pest complex. ರಸ ಹೀರುವ ಕಾಮ್ ಕೀಟಗಳ ಕಾಂಪ್ಲೆಕ್ಸ್ ಏನಿದೆ ಇದನ್ನು ಒಂದು ಶಾಟಲ್ಲಿ ಕಂಟ್ರೋಲ್ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಒಂದು ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಟೆರೆನರಿ ಇನ್ಸೆಕ್ಟ್ ಅಂತ ಕರಿತೀವಿ. ತ್ರೀ ವೇ ಆ್ಯಕ್ಷನ್ ಇದೆ, ತ್ರೀ ಮಾಲಿಕ್ಯೂಲ್ಸ್ ಇದೆ. ಅಗೇನ್ ಇದು ಬಳಸೋದು ನೋಡಿ, ನಾನು ಇತ್ತೀಚೆಗೂ ಗಮನಿಸಿರೋದು ಒಂದೇ ಪ್ರಾಡಕ್ಟು ಒಂದೇ ಬೆಳೆನಲ್ಲಿ ಒಂದೇ ರೋಗಕ್ಕೆ ಒಬ್ಬರಿಗೆ ರಿಸಲ್ಟ್ ಬಂದಿದೆ, ಇನ್ನೊಬ್ಬರಿಗೆ ರಿಸಲ್ಟ್ ಬಂದಿಲ್ಲ. ನಾನು ಹಿಂದೆನೂ ಅದೇ ಹೇಳ್ತಾ ಇದ್ದಿದ್ದು, ನನಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತಂದಾಗ ನಾನು ತಗೊಂಡು ಮಾತ್ರ ಇನ್ನೊಬ್ರಿಗೆ ನಂತರನೇ ತಲೆನೋವು ಬಂದಾಗ ವಾಸಿ ಆಗಲ್ಲ ಅಂತ. ಹಾಗಾಗಿ ಪ್ರತಿ ಸನ್ನಿವೇಶ ಪ್ರ ಒಂದೇ ಊರಿನಲ್ಲಿದ್ದರೂ ಪರಿಸ್ಥಿತಿ ಬೇರೆ ಬೇರೆ ಇರ್ತದೆ. ಮಣ್ಣಿನ ಆರೋಗ್ಯ ಗಿಡದ ಆರೋಗ್ಯದ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಮತ್ತೆ ಕಾಂಬಿನೇಷನ್ ಮಾಡೋದಾಗಲಿ, ಅಳತೆ ಹೇಳಿರೋ ಪ್ರಮಾಣಕ್ಕಿಂತ ಹೆಚ್ಚು ಬಳಸೋದಾಗಲಿ ಮಾಡದೆ ಇದನ್ನು ನೀವು ಬಳಸಿದ್ದೇ ಆದರೆ ಎಂಟೈರ್ ಸಕಿಂಗ್ ಪೆಸ್ಟ್ ಕಾಂಪ್ಲೆಕ್ಸ್ ಏನಿದೆ ಅದನ್ನು ನೀವು ಖಂಡಿತವಾಗಿ ಹತೋಟಿ ಮಾಡ್ಬೋದು ಮುಂದಿನ ದಿನಗಳಲ್ಲಿ. ಅವಸರ ಬೇಡ. ಮತ್ತೆ ಮತ್ತೆ ಈಗ ನೀವು ಯಾವುದೇ ಸ್ಪ್ರೇ ಮಾಡಿದಾಗ ಒಂದು ಶೂರಾಗಿ ಜ್ಞಾಪಕ ಇಟ್ಕೊಳ್ಳಿ, ನೂರಕ್ಕೂ ನೂರು ಪರ್ಸೆಂಟು ಯಾವುದರಲ್ಲೂ ಹೋಗೋ ಚಾನ್ಸಸ್ಸು ತುಂಬ ಕಡಿಮೆ. ಅದು ನಾವು ಸ್ಪ್ರೇ ಮಾಡೋ ರೀತಿ ಇರ್ಬೋದು, ಅವು ಬಚ್ಚಿಟ್ಕೊಂಡಿರೋದು ಏನೋ ಒಂದು ಕಾರಣಗಳಿರುತ್ತೆ. ಹಾಗಾಗಿ ನೀವು ಸ್ಪ್ರೇ ಮಾಡಿದ ಮೂರನೇ ದಿನ ನಾಲ್ಕನೇ ದಿನ ಇನ್ನೂ ಕಾಣಿಸ್ತಾ ಇದೆ ಅನ್ನೋದು ಮತ್ತೆ ರಿಪೀಟ್ ಮಾಡೋದು ಖಂಡಿತ ಇದು ಬೇಡ. ನಾನು ಮೊದಲಿಂದ ಅದನ್ನೇ ಹೇಳ್ತಾ ಇರೋದು. ಈಗ ಒಂದು ಉದಾಹರಣೆ ಹೇಳೋದಾದರೆ, ಈಗ ನನ್ನ ಯಾವುದೋ ರಾತ್ರೋರಾತ್ರಿ ವಾಸಿ ಆಗಲ್ಲ. ಯಾಕೆ ಈಗ ನನ್ನ ಕಾಯಿಲೆ ನಿಮ್ಮ ಕಾಯಿಲೆ ಯೋಚನೆ ಮಾಡಿ, ಒಂದು ಶುಗರ್ ಬಂದಿದೆ ಮತ್ತೊಂದು ಬಂದಿದೆ ಏನೋ ಇದೆ ಅಂತ ಹೇಳಿದರೆ ಡಾಸ್ಕ್ ಡಾಕ್ಟ್ರಿಗೆ ಪದೇ ಪದೇ ಹೋಗ್ತಾ ಇರ್ತೀವಿ, ವಾಸಿ ಆಗಲ್ಲ. ಹಾಗಂತ ಇದೇನೋ ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದೇ ಮಾತ್ರೆಗಳನ್ನ ನಾನೊಂದು ಬೊಕ್ಸೆ ತೊಗೊಂಡು ನುಂಗೋಕ್ಕಾಗುತ್ತಾ? ಬೆಳಗ್ಗೆ ರಾತ್ರಿ ಅಂತ ಹೇಳಿರ್ತಾರೆ, ಮತ್ತೆ ಮಧ್ಯಾಹ್ನ ತಗೊಳಕ್ಕಾಗುತ್ತಾ? ನನ್ನ ಆರೋಗ್ಯದ ಬಗ್ಗೆ ನನಗೆ ಕಾಳಜಿ ಇರುತ್ತಲ್ವ, ಸೈಡ್ ಎಫೆಕ್ಟ್ ಆಗಬಾರ್ದು ಅಂತ. ಹಾಗೇನೆ ನೀವು ಕೀಟ ಹತೋಟಿ ಜೊತೆಗೆ ಪರಿಸರದ ಮೇಲೆ ಆ ಕೀಟಗಳನ್ನು ಭಕ್ಷಿಸೋ ಬೇರೆ ಇನ್ನಿತರ ಕೀಟಗಳಿಗೆ ಅಡ್ಡ ಪರಿಣಾಮ ಆಗದ ರೀತಿಯಲ್ಲಿ ಆ ವ್ಯವಸಾಯದಲ್ಲಿ ತೊಡಗಿಸ್ಕೊಳ್ಳೋ ಏನು ನಾವುಗಳಿದ್ದೀವಿ, ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಎಂಟೈರ್ ಯಾರಿಗೂ ಅಡ್ಡ ಪರಿಣಾಮ ಬೀರದ ರೀತಿಯಲ್ಲಿ ಯಾವುದೇ ಒಂದು ರಾಸಾಯನಿಕಗಳನ್ನು ಬಳಸೋದನ್ನ ಸೇಫ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಅಂತೀವಿ. ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಗಿದೆ. ಕೆಲವು ಯೋಚನೆ ಮಾಡ್ಬೋದು, ಏನಪ್ಪ ನನಗಿದು ಈಗ ಹತೋಟಿ ಆಗ್ತಾ ಇದೆಯಲ್ಲ, ನಾನು ಅದನ್ನೇ ಬಳಸ್ತೀನಿ, ನನಗೆ ರಿಸಲ್ಟ್ ಬಂದರೆ ಸಾಕು ಅನ್ನೋದಾದರೆ ನೀವೆಷ್ಟು ದಿನ ಬದುಕಿರ್ತೀರಿ? ನಿಮ್ಮ ನಂತರ ನಿಮ್ಮ ಜಮೀನಿನಲ್ಲಿ ಅದೇ ಬೆಳೆ ಅದೇ ಕೀಟಕ್ಕೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಹೋರಾಡಬೇಕಲ್ಲ. ನೀವು ಅದನ್ನು ರೆಸಿಸ್ಟೆನ್ಸ್ ಬೆಳೆಸ್ತಾ ಹೋದರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ನಾವು ಅವ್ರಿಗೆ ಆರೋಗ್ಯ ಅಲ್ಲ, ಅವರು ಪ್ರಾರಂಭದಲ್ಲಿ ಅವ್ರಿಗೆ ಅನಾರೋಗ್ಯ ಕೊಟ್ಟು ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಯಾವುದೇ ಮಾಲಿಕ್ಯೂಲ್ ಬಂದರೆ ಕೂಲಂಕಷವಾಗಿ ಅದರ ವಿವರನ ತಿಳ್ಕೊಳ್ಳಿ. ಬಾಟ್ಲು ಬಂದ ತಕ್ಷಣ ಅದರಲ್ಲಿ ಲೇಬಲ್ ಇರ್ತದೆ, ಈ ಥರ ಲೇಬಲ್ ಇರ್ತದೆ. ಯಾರು ಬಿಲ್ ಮಾಡಿ ಕೊಡ್ತಾರೆ ನಿಮಗೆ ಅಲ್ಲಿ ಖರೀದಿ ಮಾಡಿ. ಯಾಕಂದರೆ ಮಾರ್ಕೆಟಲ್ಲಿ ಒಂದು ಹಿಟ್ ಆಯಿತು ಅಂದರೆ ಇವತ್ತು ಎಂತೆಂಥ ಹಿಟ್ ಫಿಲಮ್ಮು ಒಂದೇ ದಿವಸದಲ್ಲಿ ಹೇಗೆ ಬರ್ತಿದೆ ನೋಡಿದ್ದೀರಲ್ವ, ಹಾಗೆಯೇ ಪ್ರಾಡಕ್ಟು ಒಂದು ಹಿಟ್ ಆಯಿತು ಅಂದರೆ ಅದರ ಡೂಪ್ಲಿಕೇಟ್ ಮಾರ್ಕೆಟಲ್ಲಿ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಖಂಡಿತವಾಗ್ಲೂ ಅಷ್ಟು ಈಸಿಯಾಗಿ ಕಂಡುಹಿಡಿಯೋಕ್ಕಾಗಲ್ಲ. ಒಂದೇ ಖಾತ್ರಿ, ಬಿಲ್ ಇರಬೇಕು, ಇದ್ರ ಮೇಲಿರ್ತಕ್ಕಂಥ batch number, date of expiry, ಇದನ್ನೆಲ್ಲ ಡೀಟೇಲಾಗಿ ಬಿಲ್ ಕೊಡೋ ಕಡೆ ನೀವು ಪ್ರಾಡಕ್ಟನ್ನು ಖರೀದಿ ಮಾಡಿದಾಗ ನಿಮಗೆ ಖಾತ್ರಿ ಆಗುತ್ತೆ. ಇದರ ಸಂಪೂರ್ಣ ಉಪಯೋಗ ಪಡ್ಕೊಳ್ಳೋದಕ್ಕೂ ಸಾಧ್ಯ ಆಗುತ್ತೆ. ಈ ಲೇಬಲನ್ನು ತಗೊಳ್ಳೋದು ಮರಿಬೇಡಿ. ಇದರಲ್ಲಿ ನಿಮ್ಗೆ ಅನೇಕ ಡೀಟೇಲ್ಸ್ ಸಿಗುತ್ತೆ. ನೀವೆಲ್ಲ ವಿದ್ಯಾವಂತರಿದ್ದೀರಿ, ಇವತ್ತು ವ್ಯವಸಾಯದಲ್ಲಿ ತೊಡ್ಕೊಂಡಿರೋದು. ನಿಮಗೆ ಬಿಡುವಾದಾಗ ಈ ಲೇಬಲ್ನಲ್ಲಿರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಓದಿ. ಕಳೆದ ವೀಡಿಯೋನಲ್ಲೂ ಲೇಬಲ್ ಇಂಪಾರ್ಟೆನ್ಸ್ ಬಗ್ಗೆ ಹೇಳಿದ್ದೀನಿ. ಫ್ರೆಂಡ್ಸ್ ನೋಡಿ, ಬಹಳ ದಿನಗಳ ನಿರೀಕ್ಷೆಯ ನಂತರ ರಸ ಇರುವ ಕೀಟಗಳ ಮೇಲೆ ಒಂದು ಅತ್ಯದ್ಭುತವಾದ ಪ್ರಾಡಕ್ಟ್ ಬಂದಿದೆ ಅಂತ ಹೇಳ್ಬೋದು. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಎಷ್ಟು ಪರಿಣಾಮಕಾರಿಯಾಗಿ ಹತೋಟಿ ಮಾಡುತ್ತೆ ಅನ್ನೋದನ್ನ. ಸಂಯಮ ಮೀರೋದು ಬೇಡ. ಅಳತೆ ಪ್ರಮಾಣದಲ್ಲಿ ಇದು ಐನೂರು ಲೀಟ್ರಿಗೆ ಆರು ಐನೂರಿಂದ ಆರುನೂರು ಎಮ್ ಎಲ್ ಅಂತ ರೆಕಮೆಂಡೇಷನ್ ಇದೆ. ಬೆಳೆ ಬೆಳೆಗೂ ಪರಿಸ್ಥಿತಿ ಬದಲಾಗ್ತಾ ಇರ್ತದೆ. ಯಾವುದು ಓವರ್ ಡೋಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸನ್ನಿವೇಶಕ್ಕೆ ತಕ್ಕಂತೆ. ಈಗ ಕೆಲವು ಚಾಲೆಂಜಿಂಗ್ ಸನ್ನಿವೇಶದಲ್ಲಿ ತುಂಬ ಕಷ್ಟ ಇರುತ್ತೆ. ಈಗ ಸಮ್ಮರ್ ಟೆಂಪ್ರೇಚರ್ ಎಷ್ಟಿದ್ದಾಗ ಥ್ರಿಪ್ಸು ಲೈಫ್ ಸೈಕಲ್ಲು ಹನ್ನೆರಡು ಹದಿಮೂರು ದಿನಕ್ಕೆ ಮುಗೀತೆ ಅಂತ ಹೇಳ್ತಿದ್ದೆ. ಅವಾಗ ಸರೆಂಡರ್ ಆಗಬೇಕಾಗ್ತದೆ. ಇನ್ನೂ ಬೇರೆ ಬೇರೆ ರೀತಿ ಪ್ರಯೋಗ ಮಾಡೋದು ಬೇಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. I think ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇದನ್ನು ವಿಶೇಷವಾಗಿ ಸಿಂಗಲ್ಲಾಗಿ ಬಳಸಿ ಇದ್ರ ಪ್ರಯೋಗನ ನಾವು ಕಂಡುಕೊಳ್ಳೋಣ ಫ್ರೆಂಡ್ಸ್. ಸೊ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನೇಕ ಕಾಮೆಂಟ್ಸ್ ತುಂಬ ಅತ್ಯುತ್ತಮವಾಗಿ ಬರ್ತಾ ಇದೆ. ನೆಕ್ಸ್ಟ್ ವಿಡಿಯೋದಿಂದ ನಿಮ್ಮಲ್ಲಿ ಬರ್ತಕ್ಕಂಥ ಒಂದು ಬೆಸ್ಟ್ ಕಾಮೆಂಟ್ಸ್ನ ನಾನು ಹೈಲೈಟ್ ಮಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you very much, bye. ಮುಂದಿನ ವಿಡಿಯೋ ಹೋಗೋದಕ್ಕೆ ಮುಂಚೆ ಅನೇಕ ಜನ ನಿರೀಕ್ಷೆಯಲ್ಲಿದ್ದೀರಿ, ಮೆಣಸಿನಕಾಯ್ದು ರೆಡಿ ಆಗ್ತಾಯಿದೆ. ಅದರಲ್ಲೂ ಮೆಣಸಿನಕಾಯಿ ಬೆಳೆನಲ್ಲಿ ಥ್ರಿಪ್ಸ್ ಹತೋಟಿಗೆ ತುಂಬ ಮಾಹಿತಿ ಬೇರೆ ಬೇರೆ ಕಡೆಯಿಂದ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಯಾವುದು ಬೆಸ್ಟ್ ಪ್ಯಾಕೇಜು ಮೆಣಸಿನ ಗಿಡದಲ್ಲಿ ಥ್ರಿಪ್ಸ್ ಕಂಟ್ರೋಲ್ಗೆ, ಕ್ಯಾಪ್ಸಿಕಮ್ ಆಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಬಜ್ಜಿ ಗಿಡ ಆಗಿರ್ಬೋದು, ಓಪನ್ ಫೀಲ್ಡ್ ಆಗಿರ್ಬೋದು, ಪಾಲಿ ಹೌಸ್ ಆಗಿರ್ಬೋದು, ನೆಟ್ ಹೌಸ್ ಆಗಿರ್ಬೋದು, ಎಲ್ಲಕ್ಕೂ ಅನ್ವಯಿಸೋ ಅಂಥದ್ದು ಒಂದು ಪ್ಯಾಕೇಜನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆಯಿಂದ ಮಾಹಿತಿ ಕಲೆಕ್ಟ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, bye.